ಬೋರ್ಡ್ ಎಕ್ಸಾಮ್ ಅಲ್ಲಿ Theory marks ತಗೊಳ್ಳೋದು ಮತ್ತೆ CET exam ಅಲ್ಲಿ PCM marks ತಗೊಳ್ಳೋದು ಯಾವ ರೀತಿ ನಿಮ್ಮ ರ್ಯಾಂಕ್ ಮೇಲೆ ಪರಿಣಾಮ ಬೀರ್ತದೆ ನೋಡ್ರಿ. ನೀವು ಥಿಯರಿಯಲ್ಲಿ PCM 298 marks ಮತ್ತೆ KCET ಒಳಗಡೆ 141 ಮಾರ್ಕ್ಸ್ ತಗೊಂಡ್ರಂತಂದ್ರೆ ನಿಮ್ದು ರ್ಯಾಂಕು ಒಂದು ನಿಯರ್ಲಿ 322 ಬರ್ತದೆ. ಅದೇ ನೀವು 229 ಮತ್ತೆ 130 ಮಾರ್ಕ್ಸ್ ತಗೊಂಡ್ರೆ 745 ಬರ್ತದೆ. 295 ಮತ್ತೆ 128 ಮಾರ್ಕ್ಸ್ ಏನಾದ್ರು ತಗೊಂಡ್ರೆ ಅಂದ್ರೆ 980ನೇ ರ್ಯಾಂಕಿಗೆ ಬರ್ತೀರಾ. ಅಂದ್ರೆ ನೀವು 1000 ರ್ಯಾಂಕ್ ಬರಬೇಕಾದ್ರೆ ನಿಮ್ಮ theory marks on an average 295 ಮತ್ತೆ 128ರಲ್ಲಿ ಇರಬೇಕು. ಈ ರೀತಿ ನೀವು ಮಾರ್ಕ್ಸ್ ಅನ್ನ ಮೇಂಟೈನ್ ಮಾಡಿದ್ದೆ ಆದ್ರೆ ನಿಮ್ಮ ರ್ಯಾಂಕಿಂಗ್ 1000 ಒಳಗಡೆ ಬಂದೇ ಬರ್ತದೆ 100%. ಆದ್ರೆ ನೋಡ್ಕೊಳ್ಳಿ, ಇನ್ನೊಂದು, ನೀವು 298 ಥಿಯರಿ ಮತ್ತೆ 120 CET marks ತಗೊಂಡ್ರಂತಂದ್ರೆ 1484 ರ್ಯಾಂಕ್, ಅಂತಂದ್ರೆ 2000ದ ಮೇಲ್ಗಡೆ ರ್ಯಾಂಕ್ ಬರಬಹುದು. ಅದೇ ನೀವು ಥಿಯರಿ ಒಳಗಡೆ 294 ಮತ್ತೆ 119 ಮಾರ್ಕ್ಸ್ ಅನ್ನು ಏನಾದ್ರು ತಗೊಂಡ್ರೆ 1873ನೇ ರ್ಯಾಂಕ್ ಬರ್ತೀರಾ, ಅಂದ್ರೆ ನಿಯರ್ಲಿ 2000 ರ್ಯಾಂಕ್ ಬರುತ್ತೆ. ಹಾಗಾದ್ರೆ ನೀವು 1 ಲಕ್ಷ ರ್ಯಾಂಕ್ ಬರಬೇಕಾದ್ರೆ ನೋಡ್ರಿ, 253 ಮಾರ್ಕ್ಸ್ ಥಿಯರಿ, 50 ಮಾರ್ಕ್ಸ್ CET, ಅಂದ್ರೆ ನೀವು 1,03,150, 1,03,150ನೇ ರ್ಯಾಂಕಿಗೆ ಬರ್ತೀರಾ. ಸೊ ನಿಮ್ Theory marks 238 ಮತ್ತೆ ನೀವು CET ಅಲ್ಲಿ 67 ತಗೊಂಡ್ರೆ ಅಂದ್ರೆ 93,000 ರ್ಯಾಂಕಿಗೆ ಬರ್ಬೋದು. ಅಂದ್ರೆ ಬಿಲೋ 80,000 ನೀವು ಏನಾದ್ರು ಮಾಡಿದ್ರಂತಂದ್ರೆ, ಬಿಲೋ 80 KCET marks ಏನಾದ್ರು ತಗೊಂಡ್ರೆ 1 ಲಕ್ಷ ರ್ಯಾಂಕಿಂಗ್ ಅಲ್ಲಿ ಬರ್ತೀರಾ. ಸೊ ಹಾಗಾಗಿ PCM marks ಮತ್ತೆ KCET marks ನಿಮ್ ರ್ಯಾಂಕ್ ಮೇಲೆ ಬಹಳ. ಕರ್ನಾಟಕ CET rank allotment ಯಾವ ರೀತಿ ಮಾಡ್ತಾರೆ ನೋಡಿ. ಸೊ ನೀವು ನಿಮ್ಗೆ ಗೊತ್ತಿರುವ ಹಾಗೆ ಬೋರ್ಡ್ ಎಕ್ಸಾಮ್ ಅಲ್ಲಿ ತಗೊಂಡಿರುವಂತಹ ಮಾರ್ಕ್ಸ್ ಮತ್ತೆ KCET exam ಅಲ್ಲಿ ತಗೊಂಡಿರುವಂತಹ ಮಾರ್ಕ್ಸ್ ಎರಡನ್ನೂ ಕೂಡ ಟ್ಯಾಲಿ ಮಾಡಿ ಏನ್ ಮಾಡ್ತಾರೆ ಅಂದ್ರೆ ರ್ಯಾಂಕ್ ಅನ್ನ ತೆಗಿತಾರೆ. ನೋಡಿ, ಬೋರ್ಡ್ ಎಕ್ಸಾಮ್ ಅಲ್ಲಿ PCM subject ತಗೊಂಡಿರುವಂತಹ ಮಾರ್ಕ್ಸ್ ಮತ್ತೆ KCET exam ಅಲ್ಲಿ PCM ಗಳಿಗೆ ತಗೊಂಡಿರುವಂತಹ ಮಾರ್ಕ್ಸ್ ಗಳನ್ನ ಕನ್ಸಿಡರ್ ಮಾಡ್ತಾರೆ. ನೀವು ಅನ್ಕೊಳ್ಳಿ, ಬೋರ್ಡ್ ಎಕ್ಸಾಮ್ ಅಲ್ಲಿ ಫಿಸಿಕ್ಸ್ 73 ಮತ್ತೆ ಕೆಮಿಸ್ಟ್ರಿ 86, ಮ್ಯಾಥಮೆಟಿಕ್ಸ್ 86 ಮಾರ್ಕ್ಸ್ ಗಳನ್ನ ತಗೊಂಡಿದ್ರ. ಸೊ ಟೋಟಲಿ 245 ಆಯ್ತು 300 ಅಂಕಗಳಿಗೆ. ಅದೇ ರೀತಿ CET ಅಲ್ಲಿ 16 ಮಾರ್ಕ್ಸ್, 17 ಮಾರ್ಕ್ಸ್ ಮತ್ತೆ 21 ಮಾರ್ಕ್ಸ್ ಅನ್ನ ತಗೊಂಡಿರ್ತಾರ ಅಂತ ಅನ್ಕೊಳ್ಳಿ. ಸೊ ಇದು ಟೋಟಲ್ ಎಷ್ಟಾಯ್ತು? 54 ಮಾರ್ಕ್ಸ್ ಆಯ್ತು. ಸೊ ಎಷ್ಟು ಮಾರ್ಕ್ಸ್ಗೆ? 141 ಮಾರ್ಕ್ಸ್ಗೆ. ಯಾಕೆ ಅಂತಂದ್ರೆ ಇವಾಗ ಕೆಲವೊಂದಿಷ್ಟು ಅಂಕಗಳನ್ನ ಗ್ರೇಸ್ ಮಾರ್ಕ್ಸ್ ಕೊಟ್ಟಿರೋದ್ರಿಂದ ಅವುಗಳನ್ನ ಕಟ್ ಮಾಡಿದ್ದಾರೆ. ಸೊ ಹಾಗಾಗಿ 245ರ ಪರ್ಸೆಂಟೇಜ್ ಎಷ್ಟಾಯ್ತು? 81.66 ಆಯ್ತು. ಅದೇ ರೀತಿ 54ರ ಪರ್ಸೆಂಟೇಜ್ ಎಷ್ಟಾಯ್ತು? 38.29 ಆಯ್ತು. ಸೊ ಇವಾಗ ಇದ್ರದ್ದು 50% ಅನ್ನ ಕನ್ಸಿಡರ್ ಮಾಡಬೇಕು. ಇವಾಗ ಇದ್ರದ್ದು 50% ಎಷ್ಟಾಯ್ತು ಅಂತಂದ್ರೆ 40.83 ಆಯ್ತು. ಇದರದ್ದು 19.14 ಆಯ್ತು. ಇವಾಗ ಇವು ಎರಡನ್ನೂ ಕೂಡ ಕೂಡಿಸಿ, ಎರಡನ್ನು ಕೂಡಿಸಿದಾಗ ಸೊ ನಿಮ್ಮ ಪರ್ಸೆಂಟೇಜ್ ಎಷ್ಟಾಯ್ತು? 59.97. ಹಾಗಾದ್ರೆ ಈ ಒಂದು ಪರ್ಸೆಂಟೇಜ್ಗೆ ನಿಮಗೆ ರ್ಯಾಂಕಿಂಗ್ ಎಷ್ಟು ಬರ್ಬೋದು ಅಂದ್ರೆ 80,000ದಿಂದ 1 ಲಕ್ಷದವರೆಗೆ ನಿಮ್ಮ ರ್ಯಾಂಕಿಂಗ್ ಬರ್ಬೋದು. ನೀವು.